ಮೀಡಿಯಾಗಳೇ, ನಿಮಗೆ ಕಿಂಚಿತ್ತಾದ್ರೂ ಆತ್ಮಗೌರವ ಅನ್ನೋದಿದ್ರೆ, ನೈತಿಕತೆ ಅನ್ನೋದಿದ್ರೆ, ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರಲ್ರಿ, ಲೋಕಸಭೆಯ ವಿರೋಧ ಪಕ್ಷದ ನಾಯಕ ಹೇಳ್ತಾ ಇದ್ದಾರೆ,
अपना काम करा करो भाई। मतलब you are not you're not totally you're not totally employed by the B J P. At least try and do a little bit of objective stuff. You know, it gets really shameful. It's too much. Don't you think? You're one second. You're responsible people. You're media people. You have a responsibility to be objective. You can't just take a word they give you, right, every day, and then run your whole show on that. You're doing a disservice to this country. Are you not able to recognize that? Thank you.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನೀವು ಮಾರ್ಕೊಂಡಿದ್ದೀರಿ, ನೀವು ಮಾರ್ಕೊಂಡಿದ್ದೀರಿ ಅಂತೇಳಿ ನೇರವಾಗಿ ಒಬ್ಬ ವಿರೋಧ ಪಕ್ಷದ ನಾಯಕ ನಿಮ್ಮ ಚಾನೆಲ್ಗಳಿಗೆ ಹೇಳಿಕೆ ಕೊಡ್ತಾರೆ ಅಂತಂದ್ರೆ ನಿಜಕ್ಕೂ ನಿಮಗೆ ಒಂದು ಸ್ವಲ್ಪನೂ ನಾಚಿಕೆನೇ ಆಗಲ್ವಾ ಅಂತ, ಒಂದು ಸ್ವಲ್ಪ ನಾಚಿಕೆನೇ ಆಗೋದಿಲ್ವಾ? ಯಾರೋ ಹೇಳ್ತಾರೆ ಅಂತಲ್ರಿ, ವಿರೋಧ ಪಕ್ಷದ ಪ್ರತಿ ವಿರೋಧ ಪಕ್ಷದ ನಾಯಕ ಹೇಳ್ತಾ ಇದ್ದಾರೆ ಅಂತಂದ್ರೆ ಪ್ರಶ್ನೆ ಮಾಡ್ರಿ ಪ್ರಶ್ನೆ ಮಾಡ್ರಿ ಅಂದ್ರೆ ಲೋಗೋಗಳು ತಗೊಂಡೋಗಿ ವಿರೋಧ ಪಕ್ಷದ ನಾಯಕನಿಗೆ ಪ್ರಶ್ನೆ ಮಾಡ್ತೀರಿ. ಇಡೀ ದೇಶ ಇವತ್ತು ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ಒಬ್ಬ ಟ್ರಂಪ್ ಮುಂದೆ ಇಡೀ ದೇಶವನ್ನ ಏನು ತಲೆಬಾಗಿಸುವಂತಹ ಕೆಲಸ ಮಾಡಿದ್ದಾರೆ. ಪ್ರಶ್ನೆ ಮಾಡ್ರಿ, ನಿಮ್ಮ ಏನು ಅಭಿಮಾನ ಇರುತ್ತಲ್ಲ ಅದು ಮನಸ್ಸಿನಲ್ಲಿ ಇಟ್ಕೊಳ್ಳಿ. ನೀವು ಪತ್ರಕರ್ತರು, ನೀವು ಏನು ಇನ್ನೊಬ್ಬರನ್ನ ಪ್ರಮೋಷನ್ ಮಾಡುವಂಥ ಏಜೆಂಟ್ಗಳಲ್ಲ. ನೀವು ಈ ದೇಶವನ್ನ ಕಾಪಾಡಬೇಕಾದಂತಹ ಸೈನಿಕರ ರೀತಿ ಇರಬೇಕಾದಂತಹ ಪತ್ರಕರ್ತರು ನೀವು. ನೀವು ಯಾರನ್ನೋ ಪ್ರಮೋಷನ್ ಮಾಡಿ ಯಾರನ್ನೋ ಉಳಿಸ್ಲಿಕ್ಕೆ ಹೋಗ್ತಾ ಇದ್ದೀರಿ ಅಂತಂದ್ರೆ ಪವಿತ್ರವಾದಂತಹ ಪತ್ರಿಕೋದ್ಯಮಕ್ಕೆ ನೀವು ಮಾಡ್ತಾ ಇರುವಂತಹ ದ್ರೋಹ. ಇವತ್ತು ಗೋಧಿ ಮೀಡಿಯಾ ಗೋಧಿ ಮೀಡಿಯಾ ಅಂತ ಯಾತಕ್ಕೆ ನಿಮ್ಮನ್ನು ಕರೀತಾರೆ ಅಂತಂದ್ರೆ ನಿಮ್ಮ ನೈತಿಕತೆಯನ್ನ ನೀವು ಕಳ್ಕೊಂಡಿದ್ದೀರಿ, ಮಾರ್ಕೊಂಡಿದ್ದೀರಿ ಅಂತ. ಇದಕ್ಕಿಂತಹ ಅಪಮಾನ, ಇದಕ್ಕಿಂತಹ ಅವಮಾನ ಮತ್ತೊಂದಿರಲಾರ್ದು. ನೇರವಾಗಿ ಜನ ನಿಮ್ಮನ್ನ ರಿಜೆಕ್ಟ್ ಮಾಡ್ತಾ ಇದ್ದಾರೆ, ಲೋಗೋಗಳು ಇಟ್ಕೊಂಡು ಹೋಗ್ತಾ ಇದ್ದೀರಿ. ಪ್ರಶ್ನೆ ಮಾಡಬೇಕಾಗಿದ್ದಂಥ ಯಾರನ್ರಿ? ಇಡೀ ಟ್ರಂಪ್ ಮುಂದೆ ದೇಶದ ದೇಶದ ಏನು ಚಿಂತನೆಯನ್ನ ಮಾಡದೆ ಅವ್ರು ಹೇಳಿದ್ದಕ್ಕೆಲ್ಲ ಇವರು ಕೇಳ್ತಾ ಇದ್ದಾರೆ. ಈ ದೇಶದ ಪ್ರಧಾನಮಂತ್ರಿ ಯಾರು? ಅಧಿಕೃತ ಪ್ರಧಾನಮಂತ್ರಿ ಯಾರು ಅಂದ್ರೆ ಡೊನಾಲ್ಡ್ ಟ್ರಂಪ್. ನರೇಂದ್ರ ಮೋದಿ ಅವರು ಅವ್ರು ಹೇಳಿದ್ದನ್ನ ಕೇಳುವಂತವರಾಗಿದ್ದಾರೆ. ಈಗ ಯಾವುದೇ ಒಂದು ದೇಶದಿಂದ ನಾವು ತೈಲ ಖರೀದಿ ಮಾಡುವಂಥ ಸ್ವತಂತ್ರ ನಮ್ಮ ದೇಶಕ್ಕಿಲ್ಲ. ಡೊನಾಲ್ಡ್ ಟ್ರಂಪ್ ಹೇಳಿದ ಮೇಲೆ ನಾವು ತಗೊಳ್ತೀವಿ. ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ, ನರೇಂದ್ರ ಮೋದಿ ಅವರ ರಾಜಕೀಯ ಭವಿಷ್ಯವನ್ನ ನಾನು ಹಾಳು ಮಾಡಬಲ್ಲೆ ಅಂತ ಹೇಳ್ತಾರೆ. ಅಂದ್ರೆ ಏನ್ ನಡೀತಾ ಇದೆ ದೇಶದಲ್ಲಿ? ಏನ್ ನಡೀತಾ ಇದೆ? ಒಬ್ಬ ಟ್ರಂಪ್ ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ಧಮಕಿ ಹಾಕ್ತಾರೆ ಅಂತಂದ್ರೆ ಅದನ್ನ ಕೇಳ್ಕೊಂಡು ಚಾಚು ತಪ್ಪದೆ ಪಾಲಿಸ್ತೀವಿ ಅಂತಂದ್ರೆ ವೀಕ್ನೆಸ್ ಏನು?
ಈ ದೇಶದ ವಿದೇಶಿ ಸಾಲ ಎಷ್ಟಿದೆ? ಇನ್ನೂರ ಹದಿನಾಲ್ಕು ಲಕ್ಷ ಕೋಟಿ ಅಧಿಕೃತವಾಗಿ ಹೇಳಿರುವಂಥದ್ದು. ತೊಂಬತ್ತೆರಡು ರೂಪಾಯಿ ಡಾಲರ್ ಆಗಿದೆ ಅಧಿಕೃತವಾಗಿ ಬಂದಿರುವಂಥದ್ದು. ನಿಮಗೆ ಕಿಂಚಿತ್ತಾದ್ರೂ ನಾವು ಏನು ಮಾಡ್ತಾ ಇದ್ದೀವಿ, ನಾವು ಏನು ಮಾಡಬೇಕು, ನನ್ನ ಕರ್ತವ್ಯ ಏನು ಅಂತ ಗೊತ್ತಾಗಲ್ಲ ರೀ. ಹೊಟ್ಟೆಗೆ ಅನ್ನ ತಿನ್ಬೇಕ್ರಿ, ಹೊಟ್ಟೆಗೆ ಅನ್ನ ತಿನ್ಬೇಕು. ಕೂಲಿ ಮಾಡಿ ದುಡಿಯೋನು ತನ್ನ ಹೆಂಡತಿ ಮಕ್ಕಳನ್ನ ನೆಮ್ಮದಿಯಾಗಿ ಸಾಕ್ತಾ ಇದ್ದಾರೆ. ನಿಮ್ಗೇನಾಗಿದೆ? ವಿದ್ಯಾವಂತರು ನೀವು, ನೀವೆಲ್ಲ ವಿದ್ಯಾವಂತರು. ನಿಮಗಳು ನೋಡಿ, ನಿಮ್ ನಿಮ್ ಕೆಲವೊಂದು ವಿಚಾರಗಳು ಬರ್ತಾ ಇದ್ದೇವಲ್ಲ, ನೀವು ಪತ್ರಿಕೋದ್ಯಮವನ್ನ ಬಳಸ್ಕೊಂಡು ಎಂತೆಂತಹ ಡೀಲ್ಗಳನ್ನ ಮಾಡ್ತಾ ಇದ್ದೀರಿ, ಎಂತೆಂತಹ ಡೀಲ್ಗಳನ್ನ ನಮ್ಮ ಕನ್ನಡ ಸ್ಯಾಟಲೈಟ್ ಚಾನೆಲ್ಗಳು ಎಂತೆಂತಹ ಡೀಲ್ಗಳು. ಮುಂದೆ ಪತ್ರಿಕೋ ಪತ್ರಕರ್ತ, ಹಿಂದ್ಗಡೆ ಮತ್ತೇನೋ ಒಂದು, ಏನೇನ್ ಡೀಲ್ಗಳು ಮಾಡ್ತಾ ಇದ್ದೀರಿ ನೀವೆಲ್ಲಾನು. ಎಲ್ಲವೂ ಸಹ ಒಂದಲ್ಲ ಒಂದು ದಿವಸ ಹೊರಗಡೆ ಬರಲೇಬೇಕು, ನಿಮ್ಮ ಮುಖವಾಡಗಳು ಬಯಲಾಗಲೇಬೇಕು. ಇಡೀ ದೇಶಕ್ಕೆ ನೀವು ದ್ರೋಹ ಮಾಡ್ತಾ ಇದ್ದೀರಿ, ಭಾರತ ದೇಶಕ್ಕೆ ದ್ರೋಹ ಮಾಡ್ತಾ ಇದ್ದೀರಿ. ಇಲ್ಲಿ ಕೇಳಬೇಕಾಗಿದ್ದಂತಹ ಪ್ರಶ್ನೆಗಳನ್ನ ಕೇಳಿಲ್ಲ ನೋಡಿ. ಮೈಂಡ್ ಡೈವರ್ಟ್ ಮಾಡ್ಲಿಕ್ಕೆ ಏನ್ ಮಾಡ್ತಾ ಇದ್ದಾರೆ? ಒಂದೇ ಮಾತ್ರ ತಗೊಂಬಂದು ಕೂರ್ಸಿದ್ರು, ಹೊಡೆದಾಡಿ ನೀವು. ಇಲ್ಲಿ ನರೇಂದ್ರ ಮೋದಿ ಅವರನ್ನ, ನಿರ್ಮಲಾ ಸೀತಾರಾಮನ್ ಅವರನ್ನ ಪ್ರಶ್ನೆ ಮಾಡ್ಬೇಕಾಗಿದ್ದಂತ ವಿಚಾರವನ್ನ ಒಂದೇ ಮಾತ್ರ ತಗೊಂಬಂದು ಕೂರ್ಸಿದ್ರು, ಹೊಡೆದಾಡ್ಕೊಂಡಿರ್ರಿ. MEDIAಗಳು ಲೋಗೋ ಹಿಡ್ಕೊಂಡು ಹೊಡೆದಾಡ್ಕೊಂಡು ಕೂತಿರ್ರಿ. ಇದು ವಾಸ್ತವ ಸತ್ಯ. ಈ ದೇಶವನ್ನ ಯಾವ ಸ್ಥಿತಿಗೆ ತೆಗೆದುಕೊಂಡು ಹೋಗ್ಬೇಕು, ಯಾವ ಪಾತಾಳಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅಂತೇಳಿ ಅಲ್ಲಿ ಡೊನಾಲ್ಡ್ ಟ್ರಂಪ್ ಏನು ಮೈಂಡ್ ಗೇಮ್ ಆಡ್ತಾ ಇದ್ದಾನೆ. ಈ ಮೈಂಡ್ ಗೇಮ್ ಅನ್ನ ತಿಳ್ಕೊಳ್ತಾ ಇರುವಂತಹ ನಮ್ಮ ದೇಶದ ಪ್ರಧಾನಮಂತ್ರಿಗಳು, ಹಣಕಾಸು ಸಚಿವರು ಮತ್ತು ಸುಮ್ಮನೆ ನಾಮಕಾವಸ್ಥೆಗಿರುವಂತಹ ಸಚಿವರುಗಳು, ಇದಕ್ಕೆ ಪೋಷಣೆ ಮಾಡ್ತಾ ಇರುವಂತಹ MEDIAಗಳು. ಇಂತಹ ದುಸ್ಥಿತಿಗೆ ನಮ್ಮ ದೇಶ ಬರಬೇಕಾ? ಇಂತಹ ದುಸ್ಥಿತಿಗೆ ಆತ್ಮನಿರ್ಭರ ಭಾರತ ಅಂತೆ, ಮೇಕ್ ಇನ್ ಇಂಡಿಯಾ ಅಂತೆ, ಮೇಡ್ ಇನ್ ಇಂಡಿಯಾ ಅಂತೆ, ಎಲ್ಲಿ ಹೋಯ್ತು ಎಲ್ಲಾನು? ಎಲ್ಲಿ ಹೋಯ್ತು? ಪ್ರತಿಪಕ್ಷಗಳು ಪ್ರಶ್ನೆ ಮಾಡ್ತವೆ, ಅವು ಪ್ರಶ್ನೆ ಮಾಡ್ತವೆ, ಸುಮ್ಮನಾಗ್ತವೆ. ಆದರೆ ನಮ್ಮ ದೇಶದಲ್ಲಿ ಈ ಪ್ರತಿಪಕ್ಷಗಳನ್ನು ನಂಬದೆ, ಆಡಳಿತ ಪಕ್ಷವನ್ನು ನಂಬದೆ, ಜನರ ಧ್ವನಿಯಾಗಿ ದೇಶವನ್ನ ಕಾಪಾಡಬೇಕಾದಂಥ, ದೇಶದ ಸಂಪನ್ಮೂಲ ಕಾಪಾಡಬೇಕಾದಂಥ MEDIAಗಳು ಇವತ್ತು ಮಾರ್ಕೊಳ್ತಾ ಇದ್ದಾವೆ ಅಂತೇಳಿ ಒಬ್ಬ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಹೇಳ್ತಾರೆ ಅಂತಂದ್ರೆ, ನೀವು ಯಾವ ಹಂತಕ್ಕೆ ಹೋಗ್ತಾ ಇದ್ರಿ, ಯಾವ ಹಂತಕ್ಕೆ ಇಳಿದಿದ್ರಿ ನೀವು, ಯಾವ ಹಂತಕ್ಕೆ? ಜೀವನ ಮಾಡೋದಕ್ಕೆ ಪತ್ರಿಕೋದ್ಯಮ ಬೇಕೇನ್ರಿ ನಿಮಗೆ? ನೀವು ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಪತ್ರಿಕೋದ್ಯಮ ಬೇಕಾ? ನಿಮ್ಮ ಕುಟುಂಬಗಳನ್ನ ಸಾಕೋದಕ್ಕೆ ಪತ್ರಿಕೋದ್ಯಮ ಬೇಕಾ? ನೀವು ಐಷಾರಾಮಿ ಮನೆ ಕಟ್ಟೋದಕ್ಕೆ ಪತ್ರಿಕೋದ್ಯಮ ಬೇಕಾ ನಿಮಗೆ? ಈ ರೀತಿಯಾಗಿ ಈ ರೀತಿಯಾಗಿ ಪತ್ರಿಕೋದ್ಯಮವನ್ನು ನೀವು ಬಳಸ್ಕೊಳ್ತಾ ಇದ್ದೀರಲ್ಲ. ಇವತ್ತು ಚರ್ಚೆ ಆಗ್ತಾ ಇರುವಂತಹ ವಿಚಾರ ಯಾವುದು? ವಿಜಯಲಕ್ಷ್ಮಿ ಅವರು ಹೇಳಿದ್ರಲ್ಲ, ನೀವು ಸರಿದಾರಿಗೆ ಬನ್ನಿ, ಇಲ್ಲಾಂದ್ರೆ ನಿಮ್ಗೆ ಚಪ್ಪಲಿ ತಗೊಂಡು ಜನ ಹೊಡಿತಾರೆ ಅಂತ ಹೇಳಿದ್ರಲ್ಲ, ಇದಕ್ಕಿಂತ ಮಾತುಗಳು ಬೇಕೇನ್ರಿ ನಿಮ್ಗೆ? ಅವ್ರು ಹೇಳಿ ಆಗ್ಲಿ ಏಳೆಂಟು ವರ್ಷ ಆಯ್ತು, ಅವತ್ತಿಂದನೇ ಹೇಳ್ಕೊಂತ ಬರ್ತಾ ಇದ್ದಾರೆ. ನೀವು ಒಂದು ಚೂರು ಬುದ್ಧಿ ಕಲೀಲಿಲ್ಲ ಅಂತಂದ್ರೆ ನಿಮ್ಮನ್ನ ಯಾರೇ ಗೌರವಿಸ್ತಾರೆ? ನಿಮ್ಗೆ ಯಾರು ಬೆಲೆ ಕೊಡ್ತಾರೆ?
ನಮ್ಮ ಕನ್ನಡದ ಸ್ಯಾಟಲೈಟ್ ಚಾನೆಲ್ಗಳು ಒಂಥರ ಬೆದರು ಗೊಂಬೆಗಳಾಗಿ ಕೂತಿದ್ದೀರಲ್ಲ, ಬೆದರು ಗೊಂಬೆಗಳಾಗಿ. ನಿಮಗೆ ಬೆಳಿಗ್ಗೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಹತ್ತು ಗಂಟೆವರೆಗೂ ನಿಮಗೆ ಟೈಮ್ ಪಾಸ್ ಆಗಬೇಕು, ಏನೋ ಒಂದು ಸುದ್ದಿ ಆಗಬೇಕು ಮಾಡ್ತಾ ಇದ್ದೀರ ಹೊರತು ಪವ ಪರಮ ಪವಿತ್ರವಾದಂತಹ ಪತ್ರಿಕೋದ್ಯಮ ನಮಗೆ ಒಂದು ಅವಕಾಶ ಕೊಟ್ಟಿದೆ, ಜನರ ಧ್ವನಿಯಾಗಿರಬೇಕು, ನನ್ನ ಕರ್ತವ್ಯವನ್ನು ನಾನು ಮಾಡಬೇಕು ಅಂತ ನಿಮಗೆ ಕಿಂಚಿತ್ತು ಅನಿಸ್ತಾ ಇಲ್ವಾ? ಕಿಂಚಿತ್ತು ಅನಿಸ್ತಾ ಇಲ್ವಾ? ಮತ್ತಿನ್ನೆಂತಹ ಪತ್ರಿಕೋದ್ಯಮ ನಡೆಸ್ತೀರಿ? ಕ್ಲೋಸ್ ಮಾಡ್ಕೊಂಡು ಹೊರ್ಟೋಗ್ರಿ. ಯಾರಿಗೂ ನ್ಯಾಯ ಕೊಡ್ಸೋದಿಲ್ಲ ನೀವು. ನೀವು ಯಾರಿಗೂ ನ್ಯಾಯ ಕೊಡ್ಸೋದಿಲ್ಲ, ಯಾವುದೇ ನ್ಯಾಯದ ಪರವಾಗಿ ಮಾತಾಡೋದಿಲ್ಲ. ನೀವು ಇವತ್ತು ಪತ್ರಿಕೋದ್ಯಮಕ್ಕೆ ಮಾಡ್ತಾ ಇರುವಂತಹ ದ್ರೋಹ ಇದೆಯಲ್ಲ ಇದು, ಈ ದ್ರೋಹವನ್ನು ಯಾರೂ ಕ್ಷಮಿಸೋದಿಲ್ಲ. ನಿಮ್ಮ ಸ್ಯಾಟಲೈಟ್ ಚಾನೆಲ್ ನಡೆಸಲಿಕ್ಕೆ ನಿಮ್ಮ ಕೈಲಿ ಆಗಲ್ಲ ಅಂದ್ರೆ ಕ್ಲೋಸ್ ಮಾಡ್ಕೊಂಡು ಹೊಟ್ಟೋಗ್ಬಿಡಿ. ಯಾರೂ ಸಹ ಸ್ಯಾಟಲೈಟ್ ಚಾನೆಲ್ ಇಲ್ಲ ಅಂತ ಇಲ್ಲೋದಿಲ್ಲ. ಇವಾಗೆಲ್ಲ ಡಿಜಿಟಲ್ MEDIAಗಳು ಬಂದೋಗಿದೆ. ನೀವು ಏನೇನು ಹೇಳಿದ್ರು ಸಹ ಜನ ನಂಬುವಂತಹ ಪರಿಸ್ಥಿತಿನಲ್ಲಿ ಇಲ್ಲ ನಿಮ್ಮನ್ನ. ಈ ಸ್ಥಿತಿಗೆ ಬಂದಿದ್ದೀರಿ. ಒಬ್ಬ ಪ್ರತಿಪಕ್ಷದ ನಾಯಕ ಮಾತನಾಡ್ತಾನೆ ನೇರವಾಗಿ, ನಿಮ್ಮನ್ನ ನೀವು ಮಾರ್ಕೊಳ್ಬೇಡ್ರಿ ಅಂತ ಹೇಳ್ತಾರೆ ಅಂತಂದ್ರೆ ನೀವು ಯಾವ ಹಂತಕ್ಕೆ ಹೋಗಿದ್ದೀರಿ, ನಿಮ್ಮ ಪರಿಸ್ಥಿತಿ ಏನು ಅಂತೇಳಿ ಅಲ್ಲೇ ಗೊತ್ತಾಗ್ತಾ ಇದೆ ಅಲ್ರಿ, ಅಲ್ಲೇ ಗೊತ್ತಾಗ್ತಾ ಇದೆಯಲ್ಲ. ಎಚ್ಚೆತ್ಕೊಳ್ರಿ, ನಿಮ್ಮನ್ನ ಯಾರೂ ನಂಬೋದಿಲ್ಲ. ನಮ್ಮ ಕನ್ನಡದ ಸ್ಯಾಟಲೈಟ್ ಚಾನೆಲ್ಗಳಿದಿರಲ್ಲ, ನಿಮ್ಮನ್ನು ಯಾರೂ ನಂಬೋದಿಲ್ಲ. ನೀವು ಕಾಮಿಡಿ ಪೀಸ್ ಆಗೋಗಿದ್ದೀರಿ. ನೀವು ಹೇಳಿದ್ದನ್ನ ಕೇಳ್ತಾರೆ, ನೀವು ಕಾಮಿಡಿ ಪೀಸ್ ಆಗೋಗಿದ್ದೀರಿ ನೀವು. ಇನ್ನು ಮುಂದಾದರೂ ಕೊನೆಯ ಪಕ್ಷ ನಾವು ಏನು ಮಾಡ್ತಾ ಇದ್ದೀವಿ, ನಾವು ಏನು ಮಾಡಬೇಕು, ನಾವು ತಪ್ಪು ದಾರಿಗೆ ಹೋಗ್ತಾ ಇದ್ದೀವಿ, ಸರಿ ದಾರಿಗೆ ಬರಬೇಕು ಅಂತೇಳಿ ನಿಮಗೆ ನೀವು ಮನವರಿಕೆ ಮಾಡ್ಕೊಳ್ಳಿ. ನಿಮಗೆ ನೀವು ಮನವರಿಕೆ ಮಾಡಿಕೊಂಡು ಸರಿ ದಾರಿಗೆ ಬನ್ನಿ. ಇಲ್ಲದ ಹೋದ್ರೆ ಜನ ನಿಮ್ಮನ್ನು ಯಾವ ರೀತಿ ನೋಡ್ತಾ ಇದ್ದಾರೆ ಅಂತ ನಿಮಗೆ ಎಷ್ಟು ಛೀಮಾರಿ ಆಗ್ತಾ ಇದ್ದಾರೆ ನೋಡಿ, ನೀವೇ ನೋಡಿ. ಪರಮ ಪವಿತ್ರವಾದಂತಹ ಪತ್ರಿಕೋದ್ಯಮವನ್ನ ಈ ರೀತಿ ಬಳಸ್ಕೊಳ್ತಾ ಇರುವಂತಹ ಪ್ರತಿಪಕ್ಷದ ನಾಯಕ ಮಾತನಾಡ್ತಾನೆ ಅಂತಂದ್ರೆ ನೀವು ಯಾವ ಹಂತಕ್ಕೆ ಹೋಗಿದ್ದೀರಿ ಅಂತೇಳಿ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಈ ದೇಶದ ಸಂಪನ್ಮೂಲ ಹಾಳಾಗ್ತಾ ಇದೆ. ಏನು ಟ್ರಂಪ್ನ ಮುಂದೆ ತಲೆ ಬಾಗಿಸ್ತಾ ಇದ್ದಾರೆ. ಛೀಮಾರಿ ಹಾಕ್ಬೇಕಾದಂತಹ ಪತ್ರಕರ್ತರುಗಳು ಇವತ್ತು ಅವರನ್ನೇ ಜೀವು ಜೂರಂತೀರಿ, ಸಮರ್ಥನೆ ಮಾಡ್ಕೊಳ್ತಾ ಇದ್ದೀರಿ. ರಾಹುಲ್ ಗಾಂಧಿ ಅವ್ರನ್ನೇ ಟಾರ್ಗೆಟ್ ಮಾಡಲಿಕ್ಕೆ ಹೋಗ್ತಾ ಇದ್ದೀರಿ. ಯಾವ ಸ್ಥಿತಿಲಿದ್ದೀರಿ ನೀವೆಲ್ಲಾನು? ಯಾವ ಸ್ಥಿತಿಲಿದ್ದೀರಿ ನೀವೆಲ್ಲಾನು? ಸ್ವಲ್ಪನಾದರೂ ನಿಮಗೆ ಮನ ಮನಸ್ಸಿನಲ್ಲಿ ನಾವು ಮಾಡ್ತಾ ಇರುವುದು ಸರಿನಾ ತಪ್ಪಾ ಅಂತೇಳಿ ನಿಮ್ಮನ್ನ ನೀವು ಪ್ರಶ್ನೆ ಮಾಡ್ಕೊಳ್ಳಿ, ನಿಮ್ಮನ್ನ ನೀವು ಪ್ರಶ್ನೆ ಮಾಡ್ಕೊಳ್ಳಿ. ನಮ್ಮ ಕನ್ನಡದ ಸ್ಯಾಟಲೈಟ್ ಚಾನೆಲ್ಗಳೇ, ನೀವುಗಳು ಸಹ ಈ ರೀತಿಯಾಗಿ ಪ್ರಶ್ನೆ ಮಾಡೋದನ್ನ ರೂಢಿ ಮಾಡ್ಕೊಳ್ಳಿ. ಪಬ್ಲಿಕ್ ಟಿವಿಯ ರಂಗಣ್ಣ, ಅಜಿತ್ ಹನುಮಕ್ಕನವರು, ಟಿವಿ ನೈನ್ ರಂಗನಾಥ್ ಭಾರದ್ವಾಜ್, ನೀವೆಲ್ಲನೂ ಸಹ ಪ್ರಶ್ನೆ ಮಾಡೋದನ್ನ ರೂಢಿ ಮಾಡ್ಕೊಳ್ಳಿ ಸ್ವಾಮಿ, ಪ್ರಶ್ನೆ ಮಾಡೋದನ್ನ ರೂಢಿ ಮಾಡ್ಕೊಳ್ಳಿ.
ಊಟ ಮಾಡೋದಕ್ಕೆ, ಬಟ್ಟೆ ಹಾಕೊಳ್ಳೋದಕ್ಕೆ ದೇವ್ರು ಎಲ್ಲ ಕಡೆ ಕೊಟ್ಟಿರ್ತಾನೆ, ಏನು ಹೇಳಿದ್ರು ಕೊಟ್ಟಿರ್ತಾನೆ. ಇಲ್ಲಾಂದ್ರೆ ಕ್ಲೋಸ್ ಮಾಡಿಬಿಡಿ. ಕ್ಲೋಸ್ ಮಾಡಿಬಿಟ್ಟು ನಿಮ್ಗೆ ಏನಾದರೂ ಆಯಿತು ಅಂತಂದ್ರೆ ಒಂದು ಡಿಜಿಟಲ್ ಮಾಧ್ಯಮ ಮಾಡ್ಕೊಂಡು ಪ್ರಾಮಾಣಿಕವಾಗಿ ಮಾತನಾಡ್ರಿ. ನೀವು ಸ್ಯಾಟಲೈಟ್ ಚಾನೆಲ್ ನಡೆಸಬೇಕು ಅಂತೇಳಿ ಏನೇನೋ ಮಾಡೋಕ್ಕೋಗಿ ಕೊನೆಗೆ ದೇಶವನ್ನು ಬಲಿ ಕೊಡೋಕೆ ಹೋಗಬೇಡಿ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.